ನನಗೆ ಪ್ರತಿ ಬಾರಿ ಈ ವಿಷಯವನ್ನು ಕುರಿತು ಮಾತಾಡೋದು ಒಂಥರ ಆನಂದವನ್ನು ತಂದುಕೊಡುತ್ತೆ. ಯಾಕೆಂದರೆ ನಮ್ಮ ಹಿರೀಕರು, ನಮ್ಮ ವಿಶೇಷವಾಗಿ ನನ್ನ ಮನೆತನ ಮೈಸೂರಿನಲ್ಲಿ ನಾನು ಹುಟ್ಟಿ ಬೆಳೆದದ್ದು. ಮೈಸೂರಿಗೆ ಮೈ ಮೈಸೂರಿನ ಮಣ್ಣಿಗೆ ಒಂದು ಶ್ರೇಷ್ಠತೆ ಇದೆ, ಕಲೆಯ ಶ್ರೇಷ್ಠತೆ. ಅದು ಮಹಾರಾಜರಿಗೆ ಸಾಂಸ್ಕೃತಿಕ ನಗರಿ ಅಂತೀವಿ.
ಸಾಂಸ್ಕೃತಿಕ ನಗರಿ ಅಂತಾನೆ ಕರೀತಾರೆ.
ಅದು ವಿಶೇಷವಾಗಿ ನಾವು ಮಹಾರಾಜರ ಮನೆತನಕ್ಕೆ ಧನ್ಯವಾದಗಳನ್ನು ಹೇಳಬೇಕು. ಯಾಕೆಂದರೆ ಅವರು ಕಲಾವಿದರನ್ನು ಪೋಷಿಸಿ ಬೆಳೆಸಿ ಕಲೆಯನ್ನು ಉಳಿಸಿ ಬಂದಂತಹ ಒಂದು ನಾಡು. ಅಂತಹ ಒಂದು ಮಣ್ಣಿನಲ್ಲಿ ಸಂಗೀತದ ಮನೆತನದಲ್ಲಿ ಹುಟ್ಟಿದ್ದು ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ತೇನೆ. ನನಗೆ ಬಾಲ್ಯದಲ್ಲಿ ಮೊದಲನೇ ಪಾಠ ಮಾಡಿದ್ದು ನನ್ನ ತಾತ. ಅವರು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯಿಂದ ಕರ್ನಾಟಕ ಕಲಾ ತಿಲಕ ಕರ್ನಾಟಕ ಅಂತ ಅವರಿಗೆ ಬಿರುದನ್ನು ಕೂಡ ಕೊಟ್ಟಿದ್ದಾರೆ. ಅವರು ಹರಿಕತೆಯನ್ನು ಮಾಡುವಂತಹ ಒಂದು ಇದಿತ್ತು ಅವರಿಗೆ. ದೇವಸ್ಥಾನಗಳಲ್ಲಿ ಹರಿಕತೆ ಮಾಡಿ ಪ್ರತಿನಿತ್ಯ ಸಂಜೆ ಅಲ್ಲಿ ಬರುವಂತಹ ಭಕ್ತಾದಿಗಳು ಒಂದು ತಟ್ಟೆ ಕಾಸು ಹಾಕಿ ಅದರಲ್ಲಿ ಒಂದು ಭಾಳ ಶ್ರೇಷ್ಠವಾದ ಜೀವನವನ್ನು ನಡೆಸಿದಂತಹ ಮನೆತನ. ಯಾಕೆಂದರೆ ಹಣಕ್ಕಾಗಿ ಎಂದಿಗೂ ಕೂಡ ಕಲೆಯನ್ನು
ಮಾಡ್ಕೊಳ್ಳಿಲ್ಲ.
ಮಾರಿಕೊಂಡು ಆ ರೀತಿ ಇಲ್ಲ, ಕಲೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟು ಕಲೆಯೇ ಬದುಕು ಅಂತ ಭಾವಿಸಿ ಕಲೆಯಲ್ಲಿ ಬದುಕಿದಂತಹ ಮಹನೀಯರು ಎಲ್ಲರೂ ನಮ್ಮ ಮನೆತನದಲ್ಲಿ. ನಂತರ ನನ್ನ ತಂದೆ ತಾಯಿ ಶ್ರೀ ಲಕ್ಷ್ಮೀಪತಿ ಭಾಗವತರ ಸುಪುತ್ರರು ನನ್ನ ತಂದೆ, ಹಿರಿ ಹಿರಿ ಮಗ ಶ್ರೀ ಎಲ್ ರಾಮಶೇಷ ಅಂತ. ಅವ್ರಿಗೂ ಕೂಡ ಕರ್ನಾಟಕ ಕಲಾ ತಿಲಕ ಅಂತ ಒಂದು ಪ್ರಶಸ್ತಿಯನ್ನು ಕೊಟ್ಟರು ಕರ್ನಾಟಕ ಸಂಗೀತ ನೃತ್ಯ ಅಕಾಡೆಮಿಯಿಂದ. ಯಾಕೆಂದರೆ ಅವರು ಕೂಡ ಹರಿಕತೆ ಮತ್ತು ಕರ್ನಾಟಕ ಶಾಸ್ತ್ರೀಯ ಸಂಗೀತ, ಭರತನಾಟ್ಯಕ್ಕೆ ವಿಶೇಷವಾಗಿ ಹಿನ್ನೆಲೆ ಗಾಯನ ಮಾಡುವಂತಹ ಕಲಾ ಸೇವೆಯನ್ನು ಮಾಡಿದವರು. ನಮ್ಮ ತಂದೆ ಐಡಿಯಲ್ ಜಾವಾ ಅಂದ್ಬಿಟ್ಟು ಒಂದು ಬೈಕ್ ಇತ್ತು, ಎಸ್ ಡಿ ಮೋಟರ್ ಸೈಕಲ್, ಅಲ್ಲಿ ಅಕೌಂಟ್ಸ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡೋರು. ಅವರು ಕೂಡ ಯಾವತ್ತೂ ಒಂದು ಕ ಹಣಕ್ಕಾಗಿ ಕಲೆಯ ಒಂದು ಸೇವೆ ಮಾಡಿದವರೇ ಅಲ್ಲ, ಕೇವಲ ಕಲೆಯನ್ನು ದೃಷ್ಟಿಯಲ್ಲಿ ಇಟ್ಕೊಂಡು ಅನೇಕ ಕೆಲವು ಕೆಲಸಗಳನ್ನು ಮಾಡಿದವರು. ಇನ್ನು ನನ್ನ ತಾಯಿ ಶ್ರೀಮತಿ ಲೋಪಾಮುದ್ರ ಅವರು ನನ್ನೊಂದಿಗೆ ಇವತ್ತಿಲ್ಲಿದ್ದಾರೆ ಬೆಂಗಳೂರಿನಲ್ಲಿ. ಅವರು ಕೂಡ ಸಂಗೀತ ಅಭ್ಯಾಸವನ್ನು ಮಾಡಿದವರು. ಸೊ ಹೀಗೆ ಮನೆಯಲ್ಲೇ ಒಂದು ಭಾಳ ಉತ್ತಮವಾದಂತಹ ಪರಿಸರ. ಸೊ ನನ್ನ ಅರಿವಿಲ್ಲದೆ ನನಗೆ ಹೇಗೆ ಶಾಲೆಯಲ್ಲಿ ಅ ಆ ಇ ಕಲಿಸ್ತಾ ಇದ್ರು, ಹಾಗೆ ಮನೆಯಲ್ಲಿ ನನ್ನ ಅರಿವಿಲ್ಲದೆ ಸಾರೆಗಮ ಪದನಿಸ ನನ್ನ ಶರೀರದ ಎಲ್ಲ ಒಂದೊಂದು ಕಣದಲ್ಲೂ ಅದು ಐಕ್ಯವಾಯಿತು. ಹಾಗಾಗಿ ಸಂಗೀತವೇ ನನಗೆ ಜೀವನ ಅಂತ ನೀವೆಲ್ಲಿ ಏನು ಹೇಳಿದ್ರಿ ನನ್ನ ಪರಿಚಯದಲ್ಲಿ, ಅದು ತಾನಾಗೇ ಆದಂತಹ ವಿಷಯ. ನಂತರ ನಾನು ಮೈಸೂರಿನಲ್ಲಿ ಈಗಲೂ ಕೂಡ ಕಲಾ ಸೇವೆಯನ್ನು ಮಾಡಿಕೊಂಡಿದ್ದಾರೆ ಮೈಸೂರು ರಾಘವೇಂದ್ರ ಅವರು, ಆಕಾಶವಾಣಿ ಕೆಲಸ ಮಾಡಿದವರು, ಅವರಲ್ಲಿ ಕಲಿತೆ. ನಂತರ ಚೆನ್ನೈನಲ್ಲಿ ಶ್ರೀಮತಿ ಆರ್ ವೇದವಲ್ಲಿ ಅಂತಿದ್ದಾರೆ, ಅವರಲ್ಲಿ ಕಲಿತೆ. ನಂತರ ಶ್ರೀ ಸುರೇಶ್ ವಾಡ್ಕರ್ ಅವರಲ್ಲಿ ಬಾಂಬೆಗೆ ಹೋಗಿ ಅವರಲ್ಲಿ ಶಾಸ್ತ್ರೀಯ ಸಂಗೀತ, ಹಿಂದೂಸ್ತಾನಿ, ಲೈಟ್ ಮ್ಯೂಸಿಕ್ ಈ ರೀತಿ ಎಲ್ಲ ಬೇರೆ ಬೇರೆ ಪ್ರಕಾರಗಳನ್ನು ಕಲಿತು.